ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಸಂಬಂಧಪಟ್ಟಂತಹ ಒಂದು ಸುದ್ದಿ ಇದೆ, ಅದನ್ನು ನೋಡ್ತಾ ಹೋಗೋಣ. ಇವತ್ತಾದರೂ ದರ್ಶನ್ ಅವರಿಗೆ ದಿಂಬು ಹಾಸಿಗೆಯ ಭಾಗ್ಯ ಸಿಗುತ್ತಾ ಅನ್ನುವ ಪ್ರಶ್ನೆ ಇನ್ನೂ ಪ್ರಶ್ನೆಯಾಗೆ ಉಳ್ಕೊಂಡಿದೆ. ಹಾಸಿಗೆ ದಿಂಬು ಬೇಕು ಅಂತ ಕೋರಿ ಕೋರ್ಟ್ ಮೆಟ್ಟಿಲೇರಿದ್ರು. ಆ ತೀರ್ಪು ಇವತ್ತು ಬರುವ ಸಾಧ್ಯತೆ ಇದೆ. ಜೈಲಿಗೆ ಭೇಟಿ ಕೊಟ್ಟು ಕಾನೂನು ಸೇವಾ ಪ್ರಾಧಿಕಾರ ಪರಿಶೀಲನೆ ನಡೆಸಿದ್ರು. ಯಾವ ರೀತಿಯ ವ್ಯವಸ್ಥೆ ಕೊಡ್ತಾ ಇದ್ದಾರೆ, ಯಾಕೆ ಇವರಿಗೆ ಇಷ್ಟೊಂದು ಕಿರಿಕಿರಿ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ ಅನ್ನುವಂತಹ ಚೆಕಿಂಗ್ ಮುಂದಾಗಿದ್ರು. ಪ್ರಾಧಿಕಾರದ ವರದಿಯನ್ನು ಆಧರಿಸಿ ಇವತ್ತು ವಾದ ಪ್ರತಿವಾದ ನಡೆಯುತ್ತೆ. ವಾದ ಪ್ರತಿವಾದವನ್ನು ಆಲಿಸಿ ತೀರ್ಪನ್ನು ಕೊಡುತ್ತೆ ಸೆಷನ್ಸ್ ಕೋರ್ಟ್. ಜೊತೆಗೆ ಇನ್ನೂ 3 ಅರ್ಜಿಗಳ ವಿಚಾರಣೆಯನ್ನು ಕೈಗೆತ್ತಿಕೊಳ್ಳುತ್ತೆ. ಆರೋಪಿಗಳಿಬ್ಬರು ಸಲ್ಲಿಸಿರುವ ಡಿಸ್ಚಾರ್ಜ್ ಅರ್ಜಿಗಳ ವಿಚಾರಣೆ ಕೂಡ ಆಗುತ್ತೆ. ಇದು ಒಂದು ರೀತಿ ವಿಪರೀತ ಒಂದೊಂದೂವರೆ ತಿಂಗಳಿಂದ ಅವ್ರಿಗೆ ಎಕ್ಸ್ಟ್ರಾ ಬೆಡ್ಶೀಟು ದಿಂಬು ಕೊಡೋದ್ರ ಬಗ್ಗೆಯೇ ದಿನಗಳು ಮುಂದಕ್ಕೆ ಹೋಗ್ತಲೇ ಇದೆ. ಚಳಿ ಬೇರೆ ಆಗ್ತಾ ಇದೆ, ಸೊಂಟ ನೋವಿದೆ, ಒಂದು ರೀತಿ ಆರ್ಥರೈಟಿಸ್ ರೀತಿಯ ಸಮಸ್ಯೆಗಳು ಕಾಡ್ತಾ ಇದೆ. ಆರ್ಥರೈಟಿಸ್ ಅಲ್ಲ ಹಂಗಂತ, ಆ ರೀತಿಯ ಸಮಸ್ಯೆಗಳು ಕಾಡ್ತಾ ಇದೆ. ಹೀಗಿದ್ದಾಗ ದೇಹವನ್ನು ಬೆಚ್ಚಗೆ ಕಾಪಾಡ್ಕೊಳ್ಬೇಕು. ನೀವಿಷ್ಟು ಹೇಳಿದ್ರು ಕೂಡ ಜೈಲಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ದಯವಿಟ್ಟು ನೀವು ಇದ್ರ ಬಗ್ಗೆ ಮತ್ತೊಂದು ಆದೇಶವನ್ನು ಹೊರಡಿಸಬೇಕು ಅಂತ ದರ್ಶನ್ ಪರ ವಕೀಲರು ಕೋರ್ಟ್ ಮೆಟ್ಟಿಲೇರಿದ್ರು. ಅದು ಇವತ್ತು ನಾಳೆ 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 ಅಂತ ಮುಂದುವರಿತಲೇ ಇತ್ತು. ಅಲ್ಟಿಮೇಟ್ ಆಗಿ ಇವತ್ತೇನಾದರೂ ಜಡ್ಜ್ಮೆಂಟ್ ಸಿಗತ್ತಾ ಅನ್ನುವಂಥದ್ದು ಕುತೂಹಲ.